ಹಾಯ್ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರ್ತಕ್ಕಂಥದ್ದು krushi sogasu YouTube channel. ರೈತ ಬಾಂಧವರೇ, ವಿಡಿಯೋದಲ್ಲಿ ನಾನು ಕ್ರಾಪ್ ಲೋನ್ ಬಗ್ಗೆ ಸಂಪೂರ್ಣದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡೋದ್ರಿಂದ ನಾವು ಯಾವುದೇ ರೀತಿ ರೈತರಿಗೆ ಉಪಯೋಗ ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ನೀವು ಎಲ್ಲರಿಗಿಂತ ಮೊದಲು ನೋಡಬಹುದು.
ಬಾಂಧವರೇ, ಈ ಕ್ರಾಪ್ ಲೋನ್ ಅನ್ನು ಹೇಗೆ
ಮಾಡಿಸಬೇಕಾಗಿರುತ್ತದೆ, ಅದಕ್ಕೆ ಬೇಕಾಗಿರೋ ದಾಖಲಾತಿಗಳು, ನಂತರ ನಿಮ್ಮ ಜಮೀನು ಎಷ್ಟಿರಬೇಕು ಎಂಬುದರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಂತರ ಈ ಕ್ರಾಪ್ ಲೋನ್ ತೆಗೆದುಕೊಳ್ಳೋ ತಕ್ಷಣ ನೀವು ಯಾವ ರೀತಿ ಪೇ ಪೇ ಮಾಡಬೇಕು, ಇಲ್ಲಾಂದ್ರೆ ಪೇ ಮಾಡಿದರೆ ಏನು ಲಾಭಗಳು, ಪೇ ಮಾಡದಿದ್ದರೆ ಏನು ನಷ್ಟಗಳು ಎಂಬುದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರೋ ದಾಖಲಾತಿಗಳು ಒಂದ್ಸರಿ ತಿಳಿಸ್ಕೊಡ್ತೀನಿ ನೋಡಿ. ದಾಖಲಾತಿಗಳು: ನೀವು ಜಮೀನನ್ನು ಹೊಂದಿರಬೇಕು, ಒಂದು ಎಕರೆ ಮೇಲೆ ಜಮೀನನ್ನು ಹೊಂದಿರಬೇಕು. ನಂತರ ಎರಡು ಇತ್ತೀಚಿನ ಎರಡು ಭಾವಚಿತ್ರಗಳು, ಒಂದು ಆ ಜಮೀನಿಗೆ ಸಂಬಂಧಪಟ್ಟಂತೆ ಪಾಣಿ, ನಂತರ ಎಂ ಆರ್ ಬೇಕಾಗಿರ್ತದೆ, M R mutation, E C ಬೇಕಾಗಿರ್ತದೆ. ಇದು ಇಪ್ಪತ್ತರಿಂದ ಹದಿಮೂರು ವರ್ಷದ ಮೇಲ್ಪಟ್ಟು ಇ ಸಿ ಬೇಕಾಗಿರ್ತದೆ. ನಂತರ ಒಂದು ಪಟ್ಟ ಪುಸ್ತಕ ಬೇಕಾಗಿರ್ತದೆ, ವಂಶವೃಕ್ಷ ಬೇಕಾಗಿರ್ತದೆ. ನಂತರ ಈ ಜಮೀನಿನ ಬೆಳೆ ದೃಢೀಕರಣ ಪತ್ರ, ಭೂ ಹಿಡುವಳಿ ಪತ್ರ, ನಂತರ ನಕ್ಷೆ ಮತ್ತು ಚೆಕ್ ಬಂದಿ. ನಿಮ್ ಜಮೀನು ಎಷ್ಟಿರ್ತದೋ, ಈಗ ನಿಮ್ದು ಎರಡು ಎಕರೆ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಕ್ಷೆ ಮತ್ತು ಚೆಕ್ ಬಂದಿ ನಿಮಗೆ ಅದು ಅಳತೆ ಮಾಡಿ ಅದೊಂದು ಬೇಕಾಗಿರ್ತದೆ. ಇಷ್ಟು ಡಾಕ್ಯುಮೆಂಟ್ಸ್ ಬೇಕಾಗಿರ್ತದೆ. ಅದರ ಜೊತೆಗೆ ನಿಮ್ಮ Aadhaar card, PAN card, bank pass ಪುಸ್ತಕ, ರೇಷನ್ ಕಾರ್ಡ್ ಇಷ್ಟು ಬೇಕಾಗಿರ್ತದೆ. ನಂತರ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬೇಕು, ಅದಕ್ಕೆ ಅದು ಏನಕ್ಕೆ ಬೇಕು ಅಂದ್ರೆ ತಿಳಿಸ್ಕೊಡ್ತೀನಿ. ಲಾಯರ್ ಈಗಲ್ ನೋಟಿಸ್ ಬೇಕಾಗಿರ್ತದೆ, ಅದು ಏನಕ್ಕೆ ಬೇಕಂದ್ರೆ ಆಮೇಲೆ ನಾನು ತಿಳಿಸ್ಕೊಡ್ತೀನಿ. ಓಕೆ ಸರ್, ರೈತ ಬಂದ್ರೆ ಇಷ್ಟು ಡಾಕ್ಯುಮೆಂಟ್ಸು. ನಂತರ ಈ ಸಾಲವನ್ನು ಹೇಗೆ ಪಡೆಯಬೇಕು? ಮೊದಲನೇದಾಗಿ ನಿಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಪುಸ್ತಕ ತೆಗೆದುಕೊಂಡೋಗಿ ನಿಮ್ಮ ನಿಮ್ಮ ಕೃಷಿಗೆ ಸಂಬಂಧಪಟ್ಟ ಸಾಲ ಏನು ಕೊಡ್ತಾರೋ ಅದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಮಾತ್ರ. ಆ ಬ್ಯಾಂಕ್ಗಳಲ್ಲಿ ಹೋಗಿ ವಿಚಾರಿಸಿ. ಆ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಕೊಟ್ಟು ನೀವು ಸಿವಿಲ್ ಚೆಕ್ ಮಾಡ್ತಾರೆ. ಮೊದಲು ಯಾವ್ಯಾವ್ದು ಲೋನ್ಸ್ ಇದೆಯಾ, ನೀವು ಸಿವಿಲ್ ಸ್ಕೋರ್ ಹೇಗಿದೆ ಎಂದು ಚೆಕ್ ಮಾಡ್ತಾರೆ. ಆಮೇಲೆ ನಿಮಗೆ ಲೋನ್ ಎಷ್ಟು ನೀಡ್ತಾರೆ ಎಂಬುದು ತಿಳಿಸ್ಕೊಡ್ತಾರೆ. ಇದು ಲಿಮಿಟ್ ಎಷ್ಟಿರುತ್ತೆ ಅಂದ್ರೆ, ನೀವು ಜಮೀನು ಎರಡು ಎಕರೆ ಹೊಂದಿದ್ದರೆ, ಉದಾಹರಣೆ ಹೇಳ್ತಾ ಇರೋದು, ನೀವು ಸರ್ಕಾರದಲ್ಲಿ ಬ್ಯಾಂಕ್ನಲ್ಲಿ ಆಗಲೇ ಲೋನ್ ತಗೊಂಡು ನೀವು ಸ್ವತಃ ನಿಮ್ಮ ಕೈಯಿಂದ ಕಟ್ಟಿದರೆ ಐದರಿಂದ ಆರು ಲಕ್ಷವರೆಗೂ ಲಿಮಿಟ್ ಇರ್ತದೆ. ಯಾವುದೇ ಬೆಳೆ ಬೆಳೆ ಅಂದ್ರೆ ಟೊಮೊಟೊ ಈ ತರ ಕಮರ್ಷಿಯಲ್ ಬೆಳೆ ಬೆಳೀತಕ್ಕಂಥವ್ರಿಗೆ ಲಿಮಿಟ್ ಜಾಸ್ತಿ ಇರ್ತದೆ. ಶೇಂಗಾ ಬೆಳೆದ್ರೆ ಎಕರೆಗೆ ನಲವತ್ತು ಸಾವಿರ ಅಷ್ಟೇ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ಜಮೀನಲ್ಲಿ ಆಗಲೇ ಏನೊಂದು ಲೋನ್ ತಗೊಂಡು ಸರ್ಕಾರ ಸಾಲ ಮನ್ನಾ ಮಾಡಿದ್ರೆ ಮೂರು ಲಕ್ಷದ ಒಳಗೆ ಲೋನ್ ಕೊಡ್ತಾರೆ, ಮೂರು ಲಕ್ಷದ ಮೇಲೆ ಒಂದು ರೂಪಾಯಿ ಕೊಡೋದಿಲ್ಲ. ನಂತರ ನೀವೇ ಸ್ವತಃ ಕೈಯಾರೆ ಪೇ ಮಾಡಿದ್ರೆ ಚೆನ್ನಾಗಿ ವರ್ಷ ವರ್ಷ ಬಡ್ಡಿ ಕಟ್ಕೊಂಡೋಗಿ ಚೆನ್ನಾಗಿ ಪೇ ಮಾಡಿದ್ರೆ ಸಾಲ ಎಲ್ಲ ನಿಮ್ಮ ಲಿಮಿಟ್ ಎಷ್ಟಿರುತ್ತೆ, ಐದು ಲಕ್ಷ ಇದ್ರೆ ಐದು ಲಕ್ಷ, ಆರು ಲಕ್ಷ ಇದ್ರೆ ಆರು ಲಕ್ಷ ಅಷ್ಟನ್ನು ಕೊಡ್ತಾರೆ. ಓಕೆ ರೈತ ಬಂದ್ರೆ ಈ ಪಾಯಿಂಟ್ ಮಾತ್ರ ಚೆನ್ನಾಗಿರ್ಲಿ. ನಂತರ ನೀವು ಲೋನ್ಗೆ ಡಾಕ್ಯುಮೆಂಟ್ಸ್ ನಾನು ಹೇಳಿದ್ನಲ್ಲ, ಅವ್ರ ಬ್ಯಾಂಕ್ ಅವರು ಸೇಮ್ ಇದೇ ಡಾಕ್ಯುಮೆಂಟ್ಸ್ ಹೇಳೋದು. ನೀವು ಅವುಗಳನ್ನು ರೆಡಿ ಮಾಡ್ಕೊಂಡೋಗಿ ನೀವು ಸಾಲ ಪಡೆದುಕೊಳ್ಳಬಹುದು.
ಸಾಲ ನೀವು ಸರ್ಕಾರ ಸಾಲ ಮನ್ನಾ ಮಾಡಿದೆ ಮನ್ನಾ ಮಾಡಿದೆ ನಮಗೆ ಲೋನ್ ಬರೋದಿಲ್ಲ ನೀವು ಯೋಚನೆ ಮಾಡಬೇಡಿ. ನಿಮಗೆ ಲಿಮಿಟ್ ಇರುತ್ತೆ ಅಷ್ಟು ಮೂರು ಲಕ್ಷ ಒಳಗೆ. ಇದು ನಾನು ಲಾಯರ್ ಲೀಗಲ್ ನೋಟಿಸ್ ಹೇಳಿದ್ನಲ್ಲ, ಅದು ಏನಕ್ಕೆ ಬೇಕಂದ್ರೆ ನೀವೇನಾದರೂ ಸಾಲ ಒಂದು ಲಕ್ಷ ಅರವತ್ತು ಸಾವಿರ ಒಳಗೆ ತೆಗೆದುಕೊಂಡ್ರೆ ಲಾಯರ್ ಲೀಗಲ್ ನೋಟಿಸ್ ಬೇಕಾದ್ರೂ ನಾನು ಮೊದಲೇ ಇರತಕ್ಕಂಥ ಡಾಕ್ಯುಮೆಂಟ್ ಸಾಕು. ಅದ್ರ ಮೇಲೆ ಒಂದು ರೂಪಾಯಿ ಬೇಕಂದ್ರೂ ನೀವು ಲಾಯರ್ ಲೀಗಲ್ ನೋಟಿಸ್ ಬೇಕಾಗಿರ್ತದೆ. ಹಾಗೆ ಇದ್ರ ಸಾಲ ಅರವತ್ತು ಒಂದು ಲಕ್ಷ ಅರವತ್ತು ಸಾವಿರ ಒಳಗೆ ತೆಗೆದುಕೊಂಡ್ರೆ ಆ, ಜಮೀನಿನ ಪತ್ರಗಳು ಜೆರಾಕ್ಸ್ ಮಾತ್ರ ಕೊಟ್ಟರೆ ಸಾಕು. ಅದರ ಮೇಲೆ ಪಟ್ಟು ಒಂದು ರೂಪಾಯಿ ಜಾಸ್ತಿ ತಗೋಬೇಕಾದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೂಡ ಕೊಡಬೇಕಾಗ್ತದೆ. ಓಕೆ ರೈತ ಬಂದ್ರೆ ಇದು ಕ್ರಾಪ್ ಲೋನ್ ಬಗ್ಗೆ. ಬಡ್ಡಿ ಎಷ್ಟು ಅಂದ್ರೆ ನೀವು ಒಂದು ಲಕ್ಷ ಸಾಲ ಪಡೆದರೆ ಒಂದು ಒಂದು ವರ್ಷಕ್ಕೆ ಏಳು ಪರ್ಸೆಂಟ್ ಎಪ್ಪ ಏಳು ಸಾವಿರ ನೀವು ಒಂದು ವರ್ಷಕ್ಕೆ ಬಡ್ಡಿ ಪೇ ಮಾಡಬೇಕಾಗಿರ್ತದೆ. ಈ ವರ್ಷ ವರ್ಷ ಬಡ್ಡಿ ಪೇ ಮಾಡೋದ್ರಿಂದ ಏನು ಲಾಭಗಳಂದ್ರೆ ವರ್ಷ ವರ್ಷನೂ ನಿಮಗೆ ಆರು ಸಾವಿರ ರೂಪಾಯಿ ಹಂಗೆ ಆರು ಸಾವಿರ ರೂಪಾಯಿ ಪ್ರೋತ್ಸಾಹ ಸಹಾಯಧನ ಬರುತ್ತದೆ. ಅದರಿಂದ ನಿಮಗೆ ಬಡ್ಡಿ ಸ್ವಲ್ಪ ಕಮ್ಮಿ ಕಟ್ಟುವಾಗಿರ್ತದೆ. ಓಕೆನಾ? ಹಾಗೆ ನೀವೇನಾದರೂ ಬಡ್ಡಿ ಸ ಅಥವಾ ಅಸಲು ಸಮಯ ಸಮ ತಕ್ಕಂತೆ ಪೇ ಮಾಡದಿದ್ದರೆ ನಿಮಗೆ ಚಕ್ರ ಬಡ್ಡಿ, ಆ ಬಡ್ಡಿ, ಈ ಬಡ್ಡಿ ಅಂತ ಎಲ್ಲ ಜಾಸ್ತಿ ಬಡ್ಡಿ ಬೀಳುತ್ತದೆ. ನೀವು ಒಂದು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ ನೋಡಿ, ಎರಡು ಲಕ್ಷ ನೀವು ಸಾಲ ಪಡೆದ್ರೆ ಒಂದು ವರ್ಷಕ್ಕೆ ಹದಿನಾಲ್ಕು ಸಾವಿರ ಬಡ್ಡಿ ಇರ್ತದೆ. ನೀವು ಆಗ ಸಾಲ ಇಂಟ್ರೆಸ್ಟ್ ಸಮಯಕ್ಕೆ ತಕ್ಕಂತೆ ಪೇ ಮಾಡದಿದ್ರೆ ನೀವು ಇಪ್ಪತ್ತೊಂದು ಸಾವಿರ, ಇಪ್ಪತ್ನಾಲ್ಕು ಸಾವಿರವರೆಗೂ ಇಲ್ಲ ಅಥವಾ ಇಪ್ಪತ್ತೇಳು ಸಾವಿರವರೆಗೂ ವರ್ಷಕ್ಕೆ ನೀವು ಬಡ್ಡಿ ಕಟ್ಟಬೇಕಾಗ್ತದೆ. ಇದು ಮಾತ್ರ ನೀವು ಚೆನ್ನಾಗಿ ಜ್ಞಾಪನ ಇಟ್ಕೊಂಡು ನೀವು ವರ್ಷ ವರ್ಷ ಸಾಲ ಪಡೆದ ಮೇಲೆ ವರ್ಷ ವರ್ಷ ವರ್ಷದ ಒಳಗೆ ಇಂಟ್ರೆಸ್ಟ್ ಚೆನ್ನಾಗಿ ಪೇ ಮಾಡಿ ನೀವು ಸಿಬಿಲ್ ಸ್ಕೋರ್ ಚೆನ್ನಾಗಿರ್ತದೆ, ನಿಮ್ಮ ಕ್ರಾಪ್ ಲೋನ್ ಕೂಡ ಹೆಚ್ಚಾಗಿ ಲಿಮಿಟ್ ಇರ್ತಕ್ಕಂಥದ್ದು ಇನ್ನೂ ಜಾಸ್ತಿ ಆಗಿರ್ತದೆ. ಇಷ್ಟು ನಾನು ಕ್ರಾಪ್ ಲೋನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ರೈತ ಬಂದರೆ ನಿಮ್ಮ ನಿಮ್ಮ ಸರ್ಕಾರಿ ಬ್ಯಾಂಕ್ಗಳಲ್ಲಿ.